ಇವತ್ತು ಮೂರು ದಿವಸ ಇಲ್ಲಿ ಏನೇನು ಮಾಡೀವಿ, ಏನೇನಿಲ್ಲ, ಹೇಗಾಯ್ತು, ಏನು ಎಲ್ಲವನ್ನ ತಾವು ಸವಿವರವಾಗಿ ಈಗಾಗಲೇ ತಿಳಿಸಿದ್ದೀರಿ. ಬಹಳಷ್ಟು ಸಂತೋಷ. ಯಾಕಂದ್ರೆ ಯಾವುದೇ ಅಹಿತಕರ ಘಟನೆ ಆಗದೆ, ಯಾರೂ ಒಬ್ರಿಗೊಬ್ರು ಏನೂ ಸಮಸ್ಯೆಯನ್ನ ಮಾಡದೆ, ತಾವೆಲ್ಲರೂ ಏನು ಕೂಡಿ ಬಾಳಿ ಮೂರು ದಿವಸ ತಾವೆಲ್ಲರೂ ಅತ್ಯಂತ ವಿನಯದಿಂದ ತಮ್ಮ ಕಾರ್ಯವನ್ನು ಏನು ಮಾಡಿದಿರಿ, ಅದಕ್ಕೆ ನಾನು ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಮೊದಲು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅಷ್ಟೇ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ನಮ್ಮ ಅಧ್ಯಕ್ಷರಿಗೂ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಬಂಧುಗಳೇ. ನಾನು ಯಾಕಪ್ಪ ಅನ್ಬೋದು ನೀವು, ಒಂದು ಪಕ್ಷ ಉಳಿಬೇಕಪ್ಪ ಅಂದ್ರೆ ಹರಿಯುವ ನೀರಾಗಿರ್ಬೇಕು, ನಿಂತ ಡೋಣಿ ನಿಂತ ನದಿ ಆಗಬಾರ್ದು, ಹರಿಯುವ ನದಿಯಾಗೇ ಇರ್ಬೇಕು. ಅದರಲ್ಲಿ ಯಾವುದೂ ಹರಿಯುವ ನದಿಯಲ್ಲಿ ಹುಳ ಆಗಂಗಿಲ್ಲ, ಎಲ್ಲ ರೀತಿಯಿಂದ ಒಳ್ಳೆಯ ಸ್ವಚ್ಛ ನೀರು ಇರ್ತೈತಿ. ಆದ್ರೆ ಅದು ನಿಂತ ನೀರು ಇತ್ತಪ್ಪ ಅಂದ್ರೆ ಹ್ಯಾಂಗ ಎಲ್ಲ ಹುಳ ಹುಪ್ಪಡಿ ಎಲ್ಲ ಆಗ್ತಾವ. ಅದಕ್ಕೆ ಏನಪ್ಪ ಅಂದ್ರೆ ನಮ್ಮ ಅಧ್ಯಕ್ಷರಿಗೆ ನಾನು ಬಹುಶಃ ಈ ನಾನು ಬೇರೆ ಪಕ್ಷದಿಂದ ಬಂದವನಿರ್ಬೋದು, ಆದ್ರೆ ಇಲ್ಲಿ ನನಗೇನು ಸಂತೋಷ ಅನ್ಸೈತಪ್ಪ ಅಂದ್ರೆ ಯಾವಾಗ ಲೋಣಿ ಅವರು ಅಧ್ಯಕ್ಷರಾಗ್ಯಾರ ಅಂದಿನ ಹಿಡಿದು ಕಾರ್ಯಕ್ರಮಗಳ ಮೇಲೆ ಕಾರ್ಯಕ್ರಮ, ಕಾರ್ಯಕ್ರಮಗಳ ಮೇಲೆ ಕಾರ್ಯಕ್ರಮ ನಡೀತಾ ಇದೆ. ಇದು ಸಂತೋಷದಾಯಕ ವಿಷಯ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ. ಬಂಧುಗಳೇ, ಇವತ್ತು ನೋಡಿ, ಭಾರತ ದೇಶ ನಲವತ್ತೇಳರಲ್ಲಿ ಸ್ವತಂತ್ರ ಪಡೀತು. ಸ್ವಾತಂತ್ರ್ಯ ಪಡಿಬೇಕಾಗಿತ್ತಪ್ಪ ಅಂದ್ರೆ ನಲವತ್ತೇಳಕ್ಕೆ ಮುಂಚೆ
ಓ ಸರ ಡೌನ್ ಆಗಿ ಹೋರಿ ಏನಂತ ಇಲ್ಲಿ?
ಇಡೀ ಜಗತ್ತಿನಲ್ಲೇ, ಇಡೀ ಜಗತ್ತಿನ ಇತಿಹಾಸವನ್ನು ತೆಗೆದುಕೊಂಡು ನೋಡಿದ್ರೆ ಅತ್ಯಂತ ಪುರಾತನ ಸಂಸ್ಕಾರ ಸಂಸ್ಕೃತಿ ಹೊಂದಿದಂಥ ಈ ನಾಡು ಭಾರತ ದೇಶ ಹ್ಯಾಂಗಿದೆ ಹ್ಯಾಂಗಿದೆಯಪ್ಪ ಅಂದ್ರೆ ಜಗತ್ತಿನ ಜಗನ್ಮಾತೆ ಅನಿಸ್ಕೊಂಡಿತ್ತು. ಒಂದು ಸಮಯದೊಳಗೆ ಜಗತ್ತಿನ ಜಗನ್ಮಾತೆ ಅನಿಸ್ಕೊಂಡಿತ್ತು. ಆದ್ರೆ ಬಂಧುಗಳೇ, ಇವತ್ತು ಬರ್ತಾ ಬರ್ತಾ ಏನಾಗಿದೆ ಈ ದೇಶಕ್ಕೆ ಏನೂ ತೋಚ್ತಾ ಇಲ್ಲ. ಮತ್ತು ವಿಶೇಷ ನೋಡ ಏನಪ್ಪ ಪರಿಸ್ಥಿತಿ, ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಿ, ಯಾವಾಗ ಬಾಂಬ್ ಬೀಳ್ತೈತಿ, ಯಾವಾಗ ಏನಾಗ್ತೈತಿ, ಎಲ್ಲಿ ಏನಾಗ್ತೈತಿ ಅನ್ನೋದು ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಇವತ್ತಿನ ಪರಿಸ್ಥಿತಿ ಒಳಗೆ ಯಾವಾಗ ಏನಾಗ್ತೈತಿ ಅಂತ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಬಂಧುಗಳೇ, ಈ ಪರಿ ದೇಶ, ಈ ಪರಿ ದೇಶ ಅಳುವ ಬಂಧುಗಳೇ, ತಾವು ಬಹಳಷ್ಟು ಯೋಚನೆ ಮಾಡ್ರಿ. ತಾಯಿ ಭಾರತಾಂಬೆಗೆ ಸರ್ವಸ್ವವನ್ನು ಸಮರ್ಪಣೆ ಮಾಡಿ ಬಹಳಷ್ಟು ಯುವಕರು ತಮ್ಮನ್ನ ತಾವು ದೇಶಕ್ಕೆ ಹೇಗೆ ಅಂದ್ರೆ ವಂದೇ ಮಾತರಂ ಅಂತ ಇಡೀ ಜಗತ್ತಿಗೆ ಒಂದೇ ಮಾತರಂದ ಸಂದೇಶವನ್ನು ಕೊಟ್ಟು ಕಳಿಸಿ ನಗನಗತಾ ನೇಣಿಗೇರಿಯಲ್ಲಿ ನಗನಗತಾ ನೇಣಿಗೇರ ಕೇವಲ ಹದಿನೇಳು ವರ್ಷದ ಭಗತ್ ಸಿಂಗ್, ಖುದೀರಾಮ್, ಬಹಳಷ್ಟು ಜನರು. ನೀವು ನೋಡಿ, ಭಾರತ ಮಾತೆಯ ಇತಿಹಾಸವನ್ನು ತೆಗೆದುಕೊಂಡ್ರೆ ನೀವು ನೋಡಿ ಹೆಂಗಪ್ಪ ಅಂದ್ರೆ ಮಹಾತ್ಮ ಗಾಂಧಿಯವರು ಈ ದೇಶದಲ್ಲಿ ದಕ್ಷಿಣ ಆಫ್ರಿಕಾದಿಂದ ಬಂದ ಮ್ಯಾಗ ಅವರು ಪ್ರವಾಸ ಮಾಡ್ತಾ ಮಾಡ್ತಾ ಸಂಘಟನೆಯನ್ನು ಮಾಡಿದ್ದಾರೆ, ಕಾಂಗ್ರೆಸ್ಸಿನ ಸಂಘಟನೆ ಮಾಡಿದ್ದಾರೆ. ಆದ್ರೆ ಇವತ್ತು ನೋಡಿ ಕಾಂಗ್ರೆಸ್ ಏನ್ ಮಾಡಿದೆ ಅಂತ ನಾಯಕರು ಕೇಳ್ತಾರೆ ನಿಮ್ಗೆ. ಕೆಲವು ನಾಯಕರು ಕೇಳ್ತಾರೆ ಕಾಂಗ್ರೆಸ್ ಏನ್ ಮಾಡಿದೆ. ನಾನೇನ್ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಪ್ಪ ಅಂತ, ಕಾಂಗ್ರೆಸ್ ಇರಲಿಲ್ಲ ಅಂದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯನೇ ಸಿಗ್ತಿತ್ತಿಲ್ಲ ಅನ್ನುವಂಥ ಮಾತನ್ನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ ಬಂಧುಗಳೇ. ನೀವು ನೋಡಿ, ಯೋಚನೆ ಮಾಡಿ. ಇವತ್ತು ಬಹುಶಃ ನನಗನ್ನಿಸ್ತೈತಿ ಇದು ಒಳ್ಳೆಯ ಸುದಿನ ಅಂತ ನಾನು ನಾನು ಭಾವಿಸ್ತೀನಿ. ಯಾಕಂದ್ರೆ ಮೂರು ದಿವಸ ತಾವು ಟ್ರೈನಿಂಗ್ ತಗೊಂಡು ಪಕ್ಷವನ್ನು ಹ್ಯಾಂಗೆ ಸಂಘಟನೆ ಮಾಡಬೇಕು, ಏನು ಮಾಡಬೇಕು, ಏನು ಮಾಡಿದ್ರೆ ಒಳ್ಳೇದಾಗ್ತೈತಿ, ದೇಶಕ್ಕೆ ಒಳ್ಳೇದಾಗ್ತೈತಿ, ದೇಶ ಮುಖ್ಯ ಎಲ್ಲಕ್ಕಿಂತ. ಇವತ್ತು ನೋಡಿ, ನಮ್ಮವರೇ ಆದಂಥ ಕರ್ನಾಟಕದ ಹರ್ಡೀಕರ್ ಅವರು ಇಪ್ಪತ್ತ್ಮೂರರಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಡಿಸೆಂಬರ್ ಇಪ್ಪತ್ತೇಳರಂದು ಒಂದು ಸೇವಾದಳ ಅನ್ನುವಂಥ ಹೆಸರನ್ನ ಇಟ್ಟು ಒಂದು ದಳ ಸ್ಥಾಪಿಸಿದ್ರು. ಸೇವಾದಳ ಇದ್ದಿತ್ತಿಲ್ಲ ಆ ಟೈಮ್ನಾಗ, ಹಿಂದೂಸ್ತಾನಿ ದಳ ಅಂತಿತ್ತು ಫಸ್ಟ್, ಹಿಂದೂಸ್ತಾನಿ ದಳ ಅಂತಿತ್ತು. ಆ ಹಿಂದೂಸ್ತಾನಿ ದಳವನ್ನ ಯಾಕೆ ಕಟ್ಟಿದ್ರು ಅನ್ನೋ ಅನ್ನೋದು ಇಲ್ಲಿ ನಾವು ನಾವು ನೀವು ಚರ್ಚಿಸಬೇಕಾದ ವಿಷಯ ಐತಿ. ಏನಪ್ಪ ಯಾಕೆ ಕಟ್ಟಿದ್ರು ಅಂದ್ರೆ, ಮಹಾತ್ಮ ಗಾಂಧಿಯವರ ಗೆಳೆಯರಾದ ಹರ್ಡೀಕರ್ ಅವರು ಮಹಾತ್ಮ ಗಾಂಧಿಯವರ ವಿಚಾರಧಾರೆಗಳನ್ನ ಜಗತ್ತಿಗೆ ಬಿತ್ತುವಗೋಸ್ಕರ, ಜಗತ್ತಿಗೆ ಪಸರಿಸುವುದಕ್ಕೋಸ್ಕರ ಅವರು ಬಹುಶಃ ಎಲ್ಲ ಈ ದಳವನ್ನ ಕಟ್ಟಿದರು. ತಮಗೆ ಗೊತ್ತೈತಿ ಇವತ್ತು ಅಂಥ ಅದ್ಭುತವಾದ ದಳ ಅಂದ್ರೆ ಸೇವಾದಳ. ಸೇವೆ ಇದ್ರ ಶಬ್ದದ ಅರ್ಥ ನಿಮಗೆಲ್ಲರಿಗೂ ಗೊತ್ತೈತಿ. ಸೇವೆ ಅಂದ್ರೆ ಫ್ರೀ. ನಾವು ಏನೆಲ್ಲ ಮಾಡೋದು ಪುಕ್ಕಟ್ಟಿಯಾಗಿ ಮಾಡ್ಬೇಕಾಗ್ತೈತಿ ಸೇವಾದಳದೊಳಗೆ. ಸೇವಾದಳದೊಳಗೆ ಸೇವೆಗೆ ಬೆಲೆನೇ ಇರಂಗಿಲ್ಲ. ಮತ್ತು ಸೇವೆಯನ್ನ ಮಾಡಿದಂಥ ನಾಯಕರನ್ನ ನೆನೆಸಿಕೊಂಡು ಬಹುಶಃ ಮಹಾತ್ಮ ಗಾಂಧಿಯವರನ್ನ ನಾವು ನೆನಪು ಹಾರ್ಲಕ್ಕೆ ಸಾಧ್ಯನೇ ಇಲ್ಲ. ಕೆಲವೊಬ್ರು ಹೇಳ್ತಾರ, ಕೆಲವೊಬ್ರು ಕೇಳ್ತಾರ, ಇಲ್ರಿ ಗೋಡ್ಸೆ ಯಾಕೆ ಹೊಡೆದ, ಬಂಧುಗಳೇ ಗೋಡ್ಸೆ ಯಾಕೆ ಹೊಡೆದ, ಮಹಾತ್ಮ ಗಾಂಧಿ ಹಂಗಿದ್ರ ಅಂತ ಕೇಳ್ತಾರೆ. ಆ ಗೋಡ್ಸೆನ ಬಲ್ಲಿ ನನಗನ್ನಿಸ್ತೈತಿ ಏನಿರ್ತೈತಿ ಏನಿಲ್ಲ, ಇಲ್ಲಿ ಪತ್ರಿಕೆಯವರು ಅದಾರ, ಬಹಳಷ್ಟು ಹೇಳೋದು ಬೇಡ. ಅದಕ್ಕೆ ಬಂಧುಗಳೇ, ಇವತ್ತು ನಾನೇನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಪ್ಪ ಅಂದ್ರೆ, ಬಹುಶಃ ಕಾಂಗ್ರೆಸ್ಸನ್ನ ಎಷ್ಟು ಪ್ರಬಲವಾಗಿತ್ತು ಆ ಸಮಯದಲ್ಲ ಒಂದು ಉದಾಹರಣೆ ಹೇಳ್ತೀನಿ ನಾನು. ಜಗನ್ನಾಥರಾವ್ ಜೋಶಿಯವ್ರ ಹೆಸರು ನೀವು ಕೇಳಿರ್ಬೇಕು. ನಾವು ನವಲಗುಂದದ ಒಬ್ರು ಹಿರಿಯರಿದ್ರು. ಹ್ಯಾಂಗಿದ್ರಪ್ಪ ಅಂದ್ರೆ, ನಾವು ನವಲಗುಂದದ ಹಿರಿಯರು ಏನಿದ್ರಪ್ಪ ಅಂದ್ರೆ, ಅವ್ರು ಹೇಳಿದ್ರು, ಟ್ರೈನಿಗೆ ಹೊಂಟಿದ್ರತ್ತ. ಟ್ರೈನಿಗೆ ಹೋಗಾಕರೆ ಅವ್ರು ಕೇಳ್ತಾರ, ಒಬ್ಬ ಮುಪ್ಪಾನ್ ಮುದುಕಿ ಆಯಿ ನನಗೆ ನೀರು ಕುಡಿಲಾಕ್ ಬೇಕಪ್ಪ ಅಂತ ಜಗನ್ನಾಥರಾವ್ ಜೋಶಿ ಅವ್ರಿಗೆ ಕೊಡ್ತಾರೆ. ಏನ್ ಕೊಡ್ತಾರ ಅಂದ್ರೆ ಗಿರ್ಕಿ ಚರ್ಗಿ ಕೊಡ್ತಾರೆ. ಅವಾಗೇನು ವಾಟರ್ ಬಾಟಲ್ ಇಷ್ಟು ಜಮಾನ ಬ ಚೇಂಜ್ ಆಗಿತ್ತಿಲ್ಲ. ಅವಾಗ ಗಿರ್ಕಿ ಚರ್ಗಿ ಇದ್ದು, ತಾಯಂದಿರಿಗೆ ಹಳಬರಿಗೆ ಗೊತ್ತೈತಿ ಗಿರ್ಕಿ ಚರ್ಗಿ ಅಂದ್ರೆ ಆ ಚರ್ಗಿ ಒಳಗೆ ನೀರು ತಂದು ಕೊಡ್ತಿದ್ರು. ಅದು ಆ ಗಿರ್ಕಿ ಚರ್ಗಿ ತಗೊಂಡು ನನಗೆ ನೀರು ತಂದು ಕೊಡುತ್ತಮ್ಮ ಅಂತ ಹೇಳಿದ್ರು ಆಯಿ. ಅವ ಹೇಳ್ದ, ಸಾರಿ, ಜನ ಜಗನ್ನಾಥರಾವ್ ಜೋಶಿ ಅವ್ರು ಹೇಳಿದ್ರು. ಏನ್ ಹೇಳಿದ್ರಪ್ಪ ಅಂದ್ರೆ, ಆಯ್ತು ರೀ ತಂದು ಕೊಡ್ತೀನಿ ಅಮ್ಮ ತಾನಿ ಅಂತ ಹೇಳ್ತು. ತಂದು ಓಡ್ಕೋತ ಹೋಗಿ ನೀರು ಕೊಡ್ತಾನೆ. ನೀರು ಕೊಟ್ಟಾಕರೆ ಒಂದು ಮಾತನ್ನ ಕೇಳ್ತಾನ ಅವ. ಅವ್ರು ಒಂದು ಮಾತನ್ನ ಕೇಳ್ತಾರೆ. ಏನ್ ಕೇಳ್ತಾರಪ್ಪ ಅಂದ್ರ, ನೀನು ಇಷ್ಟೆಲ್ಲ ಸ್ಟೇಷನ್ದಾಗ ಸಾಕಷ್ಟು ಜನ ಅದಾರ, ನೀ ಅವರನ್ನು ಬಿಟ್ಟು ನನಗ್ಯಾಕೆ ನೀ ಗಿರ್ಕಿ ಚರಿಗೆ ಕೊಟ್ರಿ ಆ ಮಾತು ಕೇಳ್ತಾನ. ಅವ್ರು ಹೇಳ್ತಾರ, ನೀನು ಕಾಂಗ್ರೆಸ್ಸಿನ ಕಾರ್ಯಕರ್ತ ಅಂತ ಹೇಳಿ ನಾನು ಕೊಟ್ಟಿನಪ್ಪ ಅಂತ ಹೇಳ್ತಾರ ಅವ್ರು. ಅವ ಕಾಂಗ್ರೆಸ್ಸಿನ ಕಾರ್ಯಕರ್ತರಲ್ಲ ಅವ್ರು. ಅಂದ್ರ ಅವ್ರು ಆಯಿ ಹೇಳ್ತಾರ, ಕಾಂಗ್ರೆಸ್ಸಿನ ಕಾರ್ಯಕರ್ತ ಅದ್ ಕೊಟ್ಟಿನಪ್ಪ ಅಂತ ಹೇಳಿ. ನೋಡ್ರಿ, ಕಾಂಗ್ರೆಸ್ ಹಿಂದಕ್ಕೆ ಏನಂತಿದ್ರು ಅಂದ್ರೆ ಕತ್ತಿ ನಿಂತರು ಬರ್ತದ ಅಂತಿದ್ರು ನಮಗೆ. ಆ ಭಾವನೆ, ಆ ಮಹತ್ವ, ಈ ದೇಶಕ್ಕಾಗಿ ಸ್ವಾತಂತ್ರ್ಯವನ್ನ ಕೊಟ್ಟಂತ ಮಹಾನ್ ಮಹಾನ್ ನಾಯಕರು ಎಲ್ಲರೂ ಕಾಂಗ್ರೆಸ್ನಿಂದೇ ಬಂದಾರ. ಸುಭಾಷ್ ಚಂದ್ರ ಬೋಸ್ ಹಿಡಿದು ಇವತ್ತೇನು ಎಲ್ಲಾ ನಾಯಕರುಗಳು ಎಲ್ಲಾ ನಾಯಕರುಗಳು ಕಾಂಗ್ರೆಸ್ನಿಂದೇ ಬಂದಾರ, ಕಾಂಗ್ರೆಸ್ಸಿನ ಸದಸ್ಯರಾಗಿದ್ರು. ನೀವು ಹೇಳ್ತೀರಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಈಗೇನು ಸಂಘ ಅದ ನಾಗ್ಪುರದಾಗ, ಈ ಆಫೀಸ್ ಜೊತೆಗೆ ನಾಗ್ಪುರದಾಗೆ ಇತ್ತು ಸೇವಾದಳದು. ಆದ್ರೆ ಅದು ಯಾವಾಗ ಅವರು ಈ ಅವ್ರಿಗೆ ಪ್ರೇರಣೆ ಕೊಟ್ಟಂತದು, ಡಾಕ್ಟರ್ ಹೆಡಗೇವಾರಿಗೆ ಪ್ರೇರಣೆ ಕೊಟ್ಟಂತಹ ಸಂಘ ಯಾವುದೇ ರೀತಪ್ಪ ಅಂದ್ರೆ ಭಾರತೀಯ ಸೇವಾದಳ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ಹತ್ತೊಂಬತ್ ನೂರ ಮೂವತ್ತೊಂದರೊಳಗೆ ಅವರು ಈ ಸದ ಈ ಸಂಸ್ಥೆಯ ಸದಸ್ಯರಿದ್ರು ಬಂಧುಗಳೇ. ಅದಕ್ಕಾಗಿ ನಾನು ವಿನಂತಿ ಏನ್ ಮಾಡ್ಕೋತೀನಪ್ಪ ಅಂತಂದ್ರೆ, ಈಗ ಸದ್ಯ ಪಂಚಾಯತ್ ಚುನಾವಣೆಗಳು ಹಂಡ್ರೆಡ್ ಪರ್ಸೆಂಟೇಜ್ ಬರ್ತಾವ.
ತಾವೆಲ್ಲರೂ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಯಾವ್ದು ಎಲ್ಲ ಪಂಚಾಯತ್ ಚುನಾವಣೆಗಳು ಬರ್ತಾವ, ತಾವೆಲ್ಲರೂ ಒಂದುಗೂಡಿ ಮೇಲಿನ ಮೇಲೆ ಒಂದಾಗಿ ಚರ್ಚಿಸಿ ತಾವು ಇವತ್ತು ನೋಡಿ ಇ ವಿ ಎಂ ಏನೋ ಸಮಸ್ಯೆ ನಡೆದೈತಿ, ತಮಗೆ ಗೊತ್ತೈತಿ, ಇಲ್ಲಿ ರಾಜಕಾರಣ ಬೇಡ ಅಂತ ಅನಿಸ್ತೈತಿ ನನಗೆ. ಯಾಕಂದ್ರೆ ಮುಂಬರುವಂಥ ದಿನದಲ್ಲಿ ನಾವು ಕಾಂಗ್ರೆಸ್ಸಿನ ವಿಜಯ ಪತಾಕೆಯನ್ನ ನಿಶ್ಚಿತವಾಗಿ ಹಾರಿಸ್ತೀವಿ ಅನ್ನುವಂಥ ಸಂಕಲ್ಪವನ್ನು ಮಾಡಿ ತಾವು ಇಲ್ಲಿಂದ ಹೋಗ್ಬೇಕಾಗ್ತದೆ ಬಂಧುಗಳೇ. ಜೈ ಹಿಂದ್, ಜೈ ಕನ್ನಡ.